ಅವರೇ ಹೇಳವ್ರೆ ಹಾಸನದಲ್ಲಿ ಗೆಲ್ಲ ಡೌಟು ಇದೇನೋ ಒಂದೆರಡು ಹಂಗೆ ಒದ್ದಾಡ್ತಾ ಇದ್ವಿ ಅಂತ ಕುಮಾರಸ್ವಾಮಿ ಅವರೇ ಇವತ್ತು ಯಾವುದೋ ಒಂದು ಆಡಿಯೋ ನೋಡಿದೆ ನಾನು, ವಿಡಿಯೋ, ಅದರಲ್ಲಿ ಹೇಳ್ತಾವ್ರೆ ಹಾಸನ ಡೌಟು ನಮಗೆ, ಹಾಸನ ಗೆಲ್ಲ ಅಂತ ಮೂಮೆಂಟ್ ಇಲ್ಲ, ಏನೋ ಇವೆರಡರಲ್ಲಿ ಹಂಗೆ ನೋಡ್ತೀವಿ ಅಂತ ಅವರೇ ಒಪ್ಕೊಬಿಟ್ಟವ್ರೆ. ಹಂಗಾಗಿ ಅವೆರಡು ಗೆಲ್ಲಲ್ಲ, ಯಾವುದು ಗೆಲ್ಲಲ್ಲ. ಮುಂದೆ ಬರೋಂಥ ದಿನಗಳಲ್ಲಿ ಜೆ ಡಿ ಎಸ್ ಇರಲ್ಲ, ಇವೆರಡು ನೇರ ನೇರ ಫೈಟ್ ಆಗ್ತವೆ. ಹಂಗಾಗಿ ಸುಭದ್ರವಾದ ಸರ್ಕಾರ ಇವತ್ತೇನು ಸಿದ್ದರಾಮಯ್ಯನವರು ಐದು ಗ್ಯಾರಂಟಿ ಯೋಜನೆ, ಇವತ್ತು ಮಹಿಳೆಯರೆಲ್ಲನೂ ಉತ್ಸುಕರಾಗಿ ಅವ್ರು ಓಟ್ ಹಾಕೋಕ್ಕೆ. ಹಂಗಾಗಿ ನಮ್ಮ ಮುದ್ದಹನುಮೇಗೌಡರು ಗೆಲ್ಲೋದ್ರಲ್ಲಿ ಯಾವುದೇ ಒಂದು ಒಂದು ಕಿಂಚಿತ್ತು ಕೂಡ ನಮಗೆ ಮನಸ್ಸಲ್ಲಿ ಇಲ್ಲ ಅವರು ಸೋಲ್ತಾರೆ ಅಂತ. ಹಂಡ್ರೆಡ್ ಪರ್ಸೆಂಟು ಒಂದೂವರೆಯಿಂದ ಎರಡು ಲಕ್ಷ ಲೀಡಲ್ಲಿ ಗೆಲ್ತಾರೆ. ಅವ್ರ ಮೈತ್ರಿ ಪಕ್ಷದ ಅಭ್ಯರ್ಥಿ ಪಾಪ ಸೋಮಣ್ಣನ ಅರ್ಕೆಯ ಕುರಿ ಇವಾಗ ಆಗಲೇ ಎರಡು ಕಡೆ ಮುಗಿಸ್ ಬಂದವ್ರೆ. ಇಲ್ಲಿ ಮೂರನೇದು ಅವರು ಮೈತ್ರಿ ಅಭ್ಯರ್ಥಿಗೆ ನಿಲ್ಲಿಸ್ಬಿಟ್ಟು ಅವರೇ ಸೋಲಿಸ್ತಾರೆ, ಯಾರು ಸೋಲಿಸ್ಬೇಕಾಗಿಲ್ಲ. ಇಲ್ಲಿ ಇಲ್ಲಿ ನಮ್ಮ ಕಾಂಗ್ರೆಸ್ನವ್ರು ನಮ್ಮ ಕಾಂಗ್ರೆಸ್ ಓಟ್ ಹಾಕೊಂಡ್ರೆ ಸಾಕು, ಅವರೇ ಸೋಲಿಸ್ತಾರೆ. ಯಾಕಂದ್ರೆ ಬಿ ಜೆ ಪಿ ಮತ್ತೆ ಜೆ ಡಿ ಎಸ್ನವ್ರು ಇಬ್ಬರು ಸೇರ್ಕೊಂಡೇ ಮಾಡ್ತಾವ್ರು ಸೋಲ್ಸಕ್ಕೆ. ಪಾಪ ಅರಕೆಯ ಕುರಿ ಹಾಕ್ತಾರೆ ಸೋಮಣ್ಣ ಮೂರನೇ ಸಾರಿ. ಯಾಕಂದ್ರೆ ಅಲ್ಲಿ ಚಾಮರಾಜನಗರದಲ್ಲೂ ಅದೇ ಆಯಿತು, ಮತ್ತೆ ಇಲ್ಲೆಲ್ಲಿ ನಮ್ಮ ಸಿದ್ದರಾಮಯ್ಯನವ್ರ ಮೇಲೆ ಬಂದು ಅಲ್ಲೂ ಅದೇ ಆಯಿತು. ಇದು ಕೊನೆ ಪಾಪ ಮೂರು ಮಳೆ ಹೊಡಿಬೋದು, ಕೊನೆ ಮಳೆ ಇಲ್ಲಿ ಹೊಡಿಬೋದು ತುಮಕೂರಲ್ಲಿ ಅಂತ ನಮಗೊಂದು ಭಾವನೆ ಬರ್ತೈತೆ. ಆದ್ರಿಂದ ಇದಕ್ಕೆಲ್ಲ ಏನು ನಾವು ಸೊಪ್ಪು ಹಾಕಲ್ಲ. ಮುಂದಿನ ಚುನಾವಣೆಯಲ್ಲಿ ಏನು ಅನ್ನೋದು ನಾವು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ತೋರಿಸ್ತೀವಿ. ಇಷ್ಟೊಂದು ಹೇಳ್ಬೋದು. ಇದು ಅವರು ಕುಮಾರಸ್ವಾಮಿ ಮತ್ತು ಅವರ ಏನು ಮೈತ್ರಿ ಪಕ್ಷ ಸೋಲಿನ ಒಂದು ಹತಾಶೆಗೆ, ಸೋಲ್ತೀವಿ ಅನ್ನೋ ಒಂದು ಹತಾಶೆಗೆ ನಮ್ಮ ಅದು ಒಂದು ಅರಗಿಸ್ಕೊಳಕ್ಕಾಗದಿದ್ದಕ್ಕೆ ಅವರು ನಮ್ಮ ಸಹಕಾರ ಸಚಿವರಾದಂಥ ರಾಜಣ್ಣನವರಿಗೆ ಮತ್ತು ಅವ್ರ ಮಗನಿಗೆ ಈ ಥರ ನಾವು ಹೇಳಿರೋದು ಖಂಡನೀಯ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆ ಅಂದರೆ ನಮ್ಮ ಸಚಿವರು ಯಾವತ್ತೂ ರೌಡಿ ಶೀಟರ್ಗಳನ್ನಾಗಲಿ ರೌಡಿಗಳನ್ನಾಗಲಿ ವೇದಿಕೆ ಒಳಗೆ ಪಕ್ಕದಲ್ಲಿ ಕುಂಡ್ರಿಸ್ಕೊಂಡು ರಾಜಕಾರಣ ಮಾಡಿರೋಂಥ ನಿದರ್ಶನಗಳು ಇಲ್ಲ. ಒಂದು ಹೇಳಬೇಕು ಅಂದರೆ ನಮ್ಮ ಇವತ್ತು ಏನು ವಿಧಾನ ಪರಿಷತ್ ಸದಸ್ಯರು ರಾಜೇಂದ್ರ ಅವ್ರು ಏನಿದ್ದಾರೆ, ರಾಜಣ್ಣವ್ರ ಮಗರು, ನಿಜವಾಗ್ಲೂ ಕೂಡ ಅಷ್ಟು ಒಂದು ಸಭ್ಯ ವ್ಯಕ್ತಿ ಯಾಕೆ ಅಭ್ಯರ್ಥಿ. ಯಾಕಂದರೆ ಆತ ಆತನ ಗುಣ ನೋಡಿದಾಗ ಎಲ್ಲರೂ ಮೆಚ್ಚ ಅಂತ ಒಂದು ಗುಣ ಆತನಲ್ಲಿದೆ. ನಮ್ಮ ಸಾಯಾಬ್ರಾದ್ರೂ ಸ್ವಲ್ಪ ಕೋಪ ಮಾಡ್ಕೋಬೋದು, ಬಿಟ್ಟರೆ ಅವರು ರಾಜೇಂದ್ರಂಗಿರೋ ಅಂಥ ಗುಣ ರಾಜಕೀಯದಲ್ಲಿ ಅವರು ಒಂದು ಗುಣ, ಒಳ್ಳೆಯ ಗುಣ. ಹೇಳ್ಬೇಕು ಅಂದರೆ ಇವರು ಏನಿವತ್ತು ಕುಮಾರಸ್ವಾಮಿ ಅವರು ಹತಾಶೆಯಿಂದ ಮಾತಾಡಿರೋದು, ಸೋಲಿನ ಹತಾಶೆಯಿಂದ. ಯಾಕೆ ಅಂದರೆ ಅವ್ರಿಗೆ ಗೊತ್ತು, ಅವರು ಎಲ್ಲ ಮುಂದೆ ಹಿಂದೆ ಹಿಂದೆ ಮಾಡ್ಕೊ ಬಂದಿರೋದು ರೌಡಿ ಶೀಟ್ರುಗಳು, ರೌಡಿಗಳು, ದುಡ್ಡಿರೋನಿಗೆ ಟಿಕೆಟ್ ಕೊಡೋದು, ಇದು ಅವರು ಸಂಪ್ರದಾಯ. ಈಗ ಹಿಂದೆ ನಮ್ಮ ಹೊಸಕೋಟೆ ಬಚ್ಚೇಗೌಡರೊಂದು ಮಾತಾಡ್ತಾರೆ, ಒಂದು ಆಡಿಯೋ, ಅದು ಇಡೀ ಒಂದು ಸಮಾಜ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಸಮಾಜನೂ ನೋಡಿರೋ ಅಂಥ ಒಂದು ಆಡಿಯೋ ಅವ್ರು ಹೇಳ್ತಾರೆ ಬಚ್ಚೇಗೌಡರು, ನೋಡ್ರಿ ನೀವು ಇಟ್ಕೊಂಡು ರಾಜಕಾರಣ ಮಾಡ್ತಾ ಇರೋದು ಸುಳ್ರನ್ನ, ಕೊಲೆಗಡಕರನ್ನ, ಕಳ್ಳರನ್ನ, ನೀವು ಮತ್ತೆ ಬರೇ ರೌಡಿ ಶೀಟ್ರನ್ನ ರೌಡಿಗಳು ಇಟ್ಕೊಂಡು ಮಾ ನೀವು ರಾಜಕಾರಣ ಮಾಡೋದು, ನಿಮ್ಮ ಹತ್ರ ಅಂಥವ್ರು ಇರೋದು ಅಂತ ಹೇಳ್ಬಿಟ್ಟು ನಮ್ಮ ಹೊಸಕೋಟೆ ಬಚ್ಚೇಗೌಡರು ಒಂದು ಹೇಳ್ತಾರೆ. ಕೇಳಿದಿರಲ್ಲ ನೀವು, ಹೊಸಕೋಟೆ ಬಚ್ಚೇಗೌಡರು ಒಂದು ಆಡಿಯೋ ಒಂದು ರಿಲೀಸ್ ಆಗ್ತದೆ ಟಿ ವಿ ನೈನಲ್ಲಿ ಮಾತಾಡಿದಾಗ ಅದೊಂದು ಆಡಿಯೋ ಕೇಳ್ರಿ. ಹಂಗಾಗಿ ಅದೆಲ್ಲ ಏನೂ ನಡೆಯಲ್ಲ ಇಲ್ಲಿ. ಮೈತ್ರಿ ಅಭ್ಯರ್ಥಿ ಅವ್ರದ್ದು ಸೋಲಿನ ಹತಾಶೆಯಿಂದ ಅವ್ರು ಹಂಗೆ ಮಾತಾಡವ್ರೆ. ನಮ್ಮ ಮುದ್ದನ್ಮೇಗೌಡ್ರಿಗೆ ಗೆಲ್ಸೋಕ್ಕೆ ನಾವೇನು ಬೇಕೋ ಅದು ಮಾಡ್ತೀವಿ. ಇಲ್ಲಿ ಯಾವ ರೌಡಿ ಯಾವ ರೌಡಿ ಶೀಟ್ರಿಗೂ ಇಲ್ಲೆಲ್ಲ ನಮ್ಮ ರಾಜಣ್ಣ ಸಾಹೇಬರು ಅವರು ನೇರವಾದ ನುಡಿ, ನೇರವಾದ ವ್ಯಕ್ತಿ ಅವರು. ಅವ್ರಿಗೆಲ್ಲ ಇಂಥವು ಕೆಲ ಸೊಪ್ಪು ಹಾಕೋರಲ್ಲ. ಅವ್ರೇನೋ ಹತಾಶೆಯಿಂದ ಮಾತಾಡೋರೆ, ಅದೇನು ಕೌಂಟ್ಗೂ ಬರಲ್ಲ. ನಮ್ಮ ಮಧುಗಿರಿ ಒಳಗೆ ಅವ್ರದ್ದು ಈಗಾಗಲೇ ಅವ್ರದ್ದು ಜೆ ಡಿ ಎಸ್ ಚಿಹ್ನೆ ಇನ್ನೊಂದು ಮೂರು ಕ್ಷೇತ್ರದಾಗ ಐತೇನೋ ಈಗ. ಇಷ್ಟು ದಿನ ಇಪ್ಪ ಎಲ್ಲ ಕ್ಷೇತ್ರದಲ್ಲೂ ಇರೋದು, ಇನ್ನು ಮೂರು ಎಂ ಪಿ ಕ್ಷೇತ್ರದಲ್ಲಿ ಐತಿ, ಇಪ್ಪತ್ತೆಂಟು ಕ್ಷೇತ್ರದಲ್ಲಿ. ಬರೋ ದಿನಗಳಲ್ಲಿ ಮುಂದಿನ ಒಂದು ಲೋಕಸಭೆ ಚುನಾವಣೆ ಅಷ್ಟೊತ್ತಿಗೆ ಅವರು ಮೂರಲ್ಲ, ಯಾವುದ್ರಲ್ಲೂ ಇರಲ್ಲ ಜೆ ಡಿ ಎಸ್. ಈಗಾಗಲೇ ನಮ್ಮ ಜಿಲ್ಲೆ ಒಳಗೆ ಮಾಯ ಅವ್ರದ್ದು ಅವ್ರದ್ದು ಚಿಹ್ನೆನೇ ಇಲ್ಲ ಅವ್ರದ್ದು. ಹಂಗಾಗಿ ನೀವು ಅದ್ರ ಬಗ್ಗೆ ನಾವು ಅದನ್ನು ಜಾಸ್ತಿ ಪ್ರಾತಿನಿಧ್ಯ ಕೊಡಬೇಕಾಗಿಲ್ಲ. ಅವ್ರು ರೌಡಿ ರೌಡಿ ಮಗನೂ ರೌಡಿ ಇವರು ರೌಡಿ ಅಂತ ಹೇಳಿದ್ರು ಅವರ ಒಂದು ಅವರು ಇದಕ್ಕೆ ಅದೊಂದು ಕೆಟ್ಟ ಸಂಪ್ರದಾಯ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ನಮಗೂ ಒಂದು ನೋವಾಯಿತು. ನಾವು ಒಬ್ಬರು ರಾಜಣ್ಣ ಅವರ ಒಂದು ಅಭಿಮಾನಿಗಳು ಕಾರ್ಯಕರ್ತ ಆದಾಗ ರೌಡಿಗಳು ನೀವು ರೌಡಿ ಮಕ್ಕಳು ಆ ಥರ ಅಂದಾಗ ನಮಗೂ ಒಂದು ನಮಗೂ ಒಂದು ಏನು ನಮಗೊಂದು ಅವ್ರ ಮೇಲೆ ಇಟ್ಟಿರೋವಂಥ ಅಭಿಮಾನ ನಮಗೂ ಇರ್ತೈತೆ, ಸ್ವಾಭಿಮಾನ. ನಮ್ಮ ಕ್ಯಾಂಡಿಡೇಟ್ಗಳನ್ನ ಆ ಥರ ರೌಡಿ ನಿಮ್ಮನ್ನಂದರೆ ನೀವು ರೌಡಿಸಮ್ ಮಾಡಿಲ್ವಾ?